ಗ್ರೀನ್ ಸಿಗ್ನಲ್ ಅನ್ನೋ ಹಿಂದೆ ಏನ್ ನಡೆದಿದೆಯೋ ಗೊತ್ತಿಲ್ಲ, ಆದ್ರೆ ಅದರ ಆಧಾರದ ಮೇಲೆ ಕೊಟ್ಟಿರುವಂತ ಗೈಡ್ಲೈನ್ಸ್ ಏನ್ ಹೇಳಿದೆ, ಇದು ನಿಜಕ್ಕೂ ಕೂಡ ಕಬ್ಬಿಣದ ಕಡಲೆನೆ. ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಕೇಕ್ ಕಟ್ ಮಾಡ್ಕೊಂಡು ಕೇಕ್ ತಿನ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಕೂತವ್ರೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಗೈಡ್ಲೈನ್ಸ್ ಮಾಡ್ಲಿ, ಅವಾಗ ಅವ್ರಿಗೆ ಗೊತ್ತಾಗ್ತದೆ ಅದ್ರ ಮರ್ಮ ಏನು ಅಂತ. ಕಮರ್ಷಿಯಲ್ ವೆಹಿಕಲ್ಗಳಿಗೆ, ಅದು ಆಟೋ ಆಗ್ಲಿ, ಕ್ಯಾಬ್ ಆಗ್ಲಿ, ಗೂಡ್ಸ್ ಗಾಡಿ ಆಗ್ಲಿ, ಬಸ್ ಆಗ್ಲಿ, ಲಾರಿ ಆಗ್ಲಿ, ಯಾವುದೇ ಒಂದು ಕಮರ್ಷಿಯಲ್ ವೆಹಿಕಲ್ ತಗೊಳ್ಬೇಕು ಅಂದ್ರೆ ಪರ್ಪಸ್, ಯಾವ ಪರ್ಪಸ್ ನಾವು ತಗೊಂತಿದೀವಿ ಅಂತ. ಈಗ ಗೂಡ್ಸ್ ಗಾಡಿಗಳಲ್ಲಿ ಪ್ರಯಾಣಿಕರುಗಳನ್ನ ಸೇವೆ ಕೊಡೋ ಹಾಗಿಲ್ಲ, ಅವ್ರಿಗೆ ಬೇರೆ ಪರ್ಮಿಟ್ ಇರುತ್ತೆ, ಸರಕು ಸಾಮಾನು ಪರ್ಮಿಟ್ ಇರುತ್ತೆ. ಪ್ಯಾಸೆಂಜರ್ ಸೇವೆಗೆ ಅಂತಾನೆ ಆಟೋಗೆ ಮತ್ತೆ ಕ್ಯಾಬು ಮತ್ತೆ TT ಅವ್ರಿಗೆಲ್ಲ ಏನ್ ಮಾಡ್ತಾರೆ, ಬಸ್ಗಳಿಗೆ ಏನ್ ಮಾಡ್ತಾರೆ, ಪ್ಯಾಸೆಂಜರ್ಗೆ ಅಂತ ಹೇಳಿ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಅಂತ ಕೊಡ್ತಾರೆ. ಆ ರೀತಿಲಿ ಏನಾದ್ರೂ ಸರ್ಕಾರ ನಿಬಂಧನೆಗಳನ್ನ ಹೊರಡಿಸಿದ್ರೆ, ಆಕ್ಚುಲಿ ಹೊರಡಿಸ್ಲೇಬಾರ್ದು, ವಿಧಿ ಇಲ್ಲ. ಇಷ್ಟೆಲ್ಲ ನೋಡ್ತಾ ಇದ್ರೆ ಏನಾಗ್ತದೋ ಗೊತ್ತಿಲ್ಲ. ಆದ್ರೂ ಹೊರಡಿಸಿದ್ರು ಕೂಡ ನಾವು ಕೇಳೋದಿಷ್ಟೇ, ಅವ್ರಿಗೂ ಕೂಡ must and should contract carriage permit ಅನ್ನೋದನ್ನ ಕೊಡ್ಲೇಬೇಕು. ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ನಿಬಂಧ ಗೈಡ್ಲೈನ್ಸ್ ನ ಕೊಟ್ರೆ, ಎರಡನೇದಾಗಿ ಮಸ್ಟ್ ಅಂಡ್ should ಅವರು ಎಲ್ಲೋ ಬೋರ್ಡ್ ಅಲ್ಲೇನೆ ಅವ್ರು ಸೇವೆ ಕೊಡ್ಬೇಕು. ಯಾವುದೇ ಕಾರಣಕ್ಕೂ ವೈಟ್ ಬೋರ್ಡ್ ಅಲ್ಲಿ ಕೊಡೋದಕ್ಕೆ ಬರೋದು ಇಲ್ಲ, ಅದು ನಿಯಮಾವಳಿಯಲ್ಲೂ ಕೂಡ ಇಲ್ಲ. ಅಪ್ಪಿ ತಪ್ಪಿ ವೈಟ್ ಬೋರ್ಡ್ ಅಲ್ಲಿ ಸೇವೆ ಕೊಡೋ ತರ ಏನಾದ್ರೂ ಪ್ರೋಸೆಸ್ ನಡೀತು ಅಂದ್ರೆ ಖಂಡಿತ ನಮ್ಮ ವೆಹಿಕಲ್ಗಳನ್ನು ಕೂಡ ನಾವು ವೈಟ್ ಬೋರ್ಡ್ಗಳು ಮಾಡ್ಕೊಂತೀವಿ. ಇದೇ ವೈಟ್ ಬೋರ್ಡ್ ಆಪ್ ಸಂಸ್ಥೆಗಳಿಗೆ ಸಪೋರ್ಟ್ ಮಾಡ್ತಿರುವಂತ ಕೆಲವು ರಾಜಕಾರಣಿಗಳೇನಿದ್ದಾರೆ, ಅಂತ ವೈಟ್ ಬೋರ್ಡ್ ಆಪ್ಗಳಲ್ಲಿ ನಮ್ಮ ಗಾಡಿಗಳನ್ನು ಕೂಡ ಹೋಗಿ ಸೇರ್ಪಡೆ ಮಾಡಿಸ್ಕೊಂತೀವಿ. ಇವತ್ತು ಎಷ್ಟೋ ಅಪಾರ್ಟ್ಮೆಂಟ್ಗಳು, ಲಕ್ಸುರಿ ಅಪಾರ್ಟ್ಮೆಂಟ್ಗಳಲ್ಲಿ ವೈಟ್ ಬೋರ್ಡ್ ಗಾಡಿಗಳು ರನ್ ಆಗ್ತಾ ಇದಾವೆ, ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ವೈಟ್ ಬೋರ್ಡ್ ಕಾರ್ಗಳು ರನ್ ಆಗ್ತಾ ಇದಾವೆ. ನಮ್ ಗಾಡಿಗಳು ರಾಜಾರೋಷವಾಗಿ ಕಳಿಸ್ತೀವಿ. ಸೊ ಯಾವ್ದು ಟ್ರಾನ್ಸ್ಪೋರ್ಟ್ ಇಲಾಖೆಗೆ ಟ್ಯಾಗ್ ಮಾಡಿ ಹೊಡಿತೀವಿ, ಏ ನೋಡು ವೈಟ್ ಬೋರ್ಡ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದೀವಿ, ಅದೇನ್ ಬಂದ್ ಮಾಡ್ತೀರೋ ಮಾಡ್ರೋ ಅಂತಾನೆ ಹಿಂಗೆ ಡೈರೆಕ್ಟ್ ಓಪನ್ ಚಾಲೆಂಜ್ ಕೊಡ್ತೀವಿ. ಯಾಕೆ ಅಂದ್ರೆ ಲಕ್ಸುರಿ ಆಫೀಸ್ಗಳನ್ನ ಮಾಡ್ಕೊಂಡು ಲಕ್ಸುರಿಯಾಗಿ ಅಕ್ರಮ ದಂಧೆಗಳನ್ನ ನಡೆಸ್ತವ್ರೆ ಅಂತ ಹಿಡಿಯೋ ತಾಕತ್ತಿಲ್ದಿರೋಂತಹ ನಾಲಾಯಕ್ ಅಧಿಕಾರಿಗಳು ನಮ್ಮ ಇಲಾಖೆಗಳಲ್ಲಿ ಇರ್ಬೇಕಾದ್ರೆ ಇನ್ ನಮ್ಮನ್ನೇನ್ರಿ ಇವ್ರ ಕೈಲಿ ಮಾಡಕ್ಕಾಗ್ತದೆ ಅನ್ನೋ ಒಂದು ಮನೋಭಾವ ನಮ್ಗಳಿಗೂ ಬಂದ್ಬಿಟ್ಟಿದೆ. ಹಂಗಾಗಿ ಎಲ್ಲೋ ಬೋರ್ಡಲ್ಲೇನೆ ಅವ್ರಿಗೆ ಪ್ರಯಾಣಿಕರು ಸೇವೆ ಕೊಡುವಂತ ಒಂದು ಆದ್ಯತೆ ಕೊಡಬೇಕು. ಇನ್ನು ಮೂರನೇದು, ಯಾರು ಬೈಕ್ ಟ್ಯಾಕ್ಸಿ ಅನ್ನೋ ರೀತಿಯಲ್ಲಿ ಈ ಓಡಾಡೋ ಅಂತ ಒಂದು ಪ್ರವೃತ್ತಿ ಬೆಳೆಸ್ತಾರೆ, ಮಸ್ಟ್ ಅಂಡ್ should ಪ್ರಯಾಣಿಕರಿಗೆ ಮತ್ತೆ ರೈಡರ್ಗೆ ಒಂದೇ ಕಲರ್ ಇರ್ಬೇಕು ಹೆಲ್ಮೆಟ್, ಬೇರೆ ಬೇರೆ ಕಲರ್ ಇರ್ಕೂಡ್ದು. ಆ ಗಾಡಿ ಟೂ ವೀಲರ್ ನೋಡ್ತಿದ್ದಂಗೆನೆ ಓ ಅದು ಬೈಕ್ ಟ್ಯಾಕ್ಸಿ ಅನ್ನೋ ತರ ಇರ್ಬೇಕು. ಇನ್ ಬೇರೆವೆಲ್ಲ ವೈಟ್ ಬೋರ್ಡ್ ಅವ್ರು ಯಾವ್ಯಾವ ಕಲರ್ ಅನ್ನ ಹಾಕೊಂಡೋಗ್ಲಿ, ಟ್ಯಾಕ್ಸಿ ಆ ಹೆಲ್ಮೆಟ್ ಮೇಲೆ ಹಿಂದ್ಗಡೆ ಟ್ಯಾಕ್ಸಿ ಅಂತಾನೆ ಸ್ಟಿಕ್ಕರಿಂಗ್ ಇರ್ಬೇಕು, ಅದು ಒಂದೇ ಕಲರ್ ಆಗಿರ್ಬೇಕು. ಅದು ಪ್ರಯಾಣಿಕನು ಒಂದೇ ಕಲರ್ ಹಾಕ್ಬೇಕು, ರೈಡರು ಕೂಡ ಒಂದೇ ಕಲರ್ ಹಾಕ್ಬೇಕು. ಎರಡು. ಮತ್ತೆ ಮೂರನೇದಾಗಿ ಮಸ್ಟ್ ಅಂಡ್ should ಅವರು ಕೂಡ ಟ್ಯಾಕ್ಸ್ ಕಟ್ಟಬೇಕು. 3 ತಿಂಗಳು ಕಟ್ತಾರೋ, 6 ತಿಂಗಳು ಕಟ್ತಾರೋ, ವರ್ಷದ ಟ್ಯಾಕ್ಸ್ ಹಾಕ್ತಾರೋ, ಅವರು ಕೂಡ ಟ್ಯಾಕ್ಸ್ ಕಟ್ಟುವಂತ ಒಂದು ಬೆಳವಣಿಗೆನ ಇಟ್ಕೊಳ್ಳೇಬೇಕು. ಇನ್ನು ಕಮರ್ಷಿಯಲ್ ಪರ್ಪಸ್ಗೆ ಇಷ್ಟೆಲ್ಲ ಪ್ರೋಸೆಸ್ ಆದ್ಮೇಲೆ ಕಮರ್ಷಿಯಲ್ ಇನ್ಶೂರೆನ್ಸ್ ಅಂತಾನೆ ಬರ್ತದೆ. ಆ ಇನ್ಶೂರೆನ್ಸ್ ಪ್ರಕಾರ ಆ ಇನ್ಶೂರೆನ್ಸ್ ಸಂಸ್ಥೆಯವರುಗಳು ಆ ಬೈಕ್ಗಳಿಗೆ ಯಾವ್ಯಾವ ರೀತಿ ಇನ್ಶೂರೆನ್ಸ್ಗಳನ್ನ ಒದಗಿಸುವಂತ ಕೆಲಸ ಮಾಡ್ತಾರೋ ಅದು ಇನ್ಶೂರೆನ್ಸ್ ಇಲಾಖೆಗೆ ಬಿಟ್ಟಿದ್ದು. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರು ಈ ಒಂದು ಬೆಳವಣಿಗೆನ ಮಾಡ್ಬೇಕು. ಆಮೇಲೆ uniform must and should uniform, pant shirt. ನಮ್ಮ ಆಟೋದವ್ರಿಗೆ ಹೆಂಗೆ ಕಾಕಿ ಅಂತ ಕೇಳ್ತಾರೆ, ಕಾರ್ ಅವ್ರಿಗೆ ಹೆಂಗೆ ವೈಟ್ ಅಂಡ್ ವೈಟ್ ಅಂತ ಕೇಳ್ತಾರೆ, ಇತರೆ ಚಾಲಕರುಗಳಿಗೆ ಏನು ಯೂನಿಫಾರ್ಮೇ ಕೇಳ್ತಾರೆ. ಈ ಟೂ ವೀಲರ್ ಓಡಿಸೋ ಅಂತವನ್ಗೂ ಕೂಡ ಮಸ್ಟ್ ಅಂಡ್ should ಇರಲೇಬೇಕು, ಯೂನಿಫಾರ್ಮ್ ಇರಲೇಬೇಕು. ಆಮೇಲೆ ನಮ್ಮ ಹೈಕೋರ್ಟು ಈ ಆ್ಯಪ್ ಆಧಾರಿತ ಸಂಸ್ಥೆಗಳು ಇಲ್ಲಿ ಅಗ್ರಿಗೇಟರ್ ಲೈಸೆನ್ಸ್ ತಗೊಳ್ಬೇಕು ಅಂದ್ರೆ 2016ರಲ್ಲಿ ಇದೇ ಹೈಕೋರ್ಟ್ 260 ಪುಟಗಳ ಒಂದು ಆದೇಶನ ಕೊಟ್ಟಿತ್ತು. ಅದರಲ್ಲಿ ಮೂಲ ನಿವಾಸಿಗಳು ಇಲ್ಲಿ ಚಾಲಕರ ಕೆಲಸ ಮಾಡಬೇಕು, ಅವರು ಸತತವಾಗಿ ಇಲ್ಲಿ 2 ವರ್ಷ ಕರ್ನಾಟಕದಲ್ಲಿ ನೆಲೆಸಿರ್ಬೇಕು, ಅವನು ಕನ್ನಡನ ಸುಲಲಿತವಾಗಿ ಮಾತಾಡೋದಕ್ಕೆ ಬರಬೇಕು, ಕನ್ನಡದಲ್ಲಿ ಅವನಿಗೆ ವ್ಯವಹರಿಸಕ್ ಬರಬೇಕು ಅನ್ನೋ ರೀತಿಯಲ್ಲಿ ಈ ಆ್ಯಪ್ ಸಂಸ್ಥೆಗಳಿಗೆ ಹೈಕೋರ್ಟು ಆದೇಶ ಕೊಟ್ಟಿರುವಂಥದ್ದು. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ, ಯಾವುದೋ ಬೇರೆ ಬೇರೆ ರಾಜ್ಯದ ಗಾಡಿಗಳನ್ನ ತಗೊಂಬಂದು ಓಡಿಸೋ ಆಗಿಲ್ಲ, ಯಾವುದೋ ಬೇರೆ ಬೇರೆ ರಾಜ್ಯದ ವ್ಯಕ್ತಿಗಳನ್ನ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಅವನು ರೈಡರು ಅನ್ನೋ ರೀತಿಲೆಲ್ಲ ಮಾಡೋ ಆಗಿಲ್ಲ. ಅವನಿಗೂ ಕೂಡ ಪೊಲೀಸ್ ವೆರಿಫಿಕೇಶನ್ ಇರಬೇಕು. ನಿಬಂಧನೆಗಳು ಈ ರೀತಿಯಲ್ಲಿ ಸಾರಿಗೆ ಇಲಾಖೆ ಗೈಡ್ಲೈನ್ಸ್ ಕೊಡ್ಲೇಬೇಕು. ಇನ್ನೊಂದು ಒಂದು ಬೇಜಾರಿನ ಸಂಗತಿ ಅಂದ್ರೆ ಸಾರಿಗೆ ಇಲಾಖೆಯವ್ರು ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ರಿ, ನಿಜವಾಗ್ಲೂ ಅವ್ರಿಗೆ ಏನೂ ಇಲ್ಲ. ಯಾಕೆ ಅಂದ್ರೆ ಯಾರ್ ಸಾರ್ ಇವರು ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಯಾರು ಇವರೆಲ್ಲ? ಇವರು ಅಗ್ರಿಗೇಟರ್ ಲೈಸೆನ್ಸೇ ತಗೊಂಡಿಲ್ಲ. ಇವರು ಹೆಂಗಿಲ್ ರನ್ ಮಾಡ್ತಾ ಇದಾರೆ ಅನ್ನೋದೇ ನಮ್ಗೆ ಇವ್ರುಗಳಿಗೆ ಯಾರು ಕುಮ್ಮ ಕೊಡ್ತಿರೋರು ಯಾರು? ಏನ್ ಈ ರಾಜ್ಯ CM ಕೊಡ್ತಾವ್ರಾ, ಇಲ್ಲ DCM ಕೊಡ್ತಾವ್ರಾ, ಇಲ್ಲ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಕೊಡ್ತಾವ್ರಾ? ಲೈಸೆನ್ಸೇ ಇಲ್ಲ ಸರ್. ಒಂದ್ ವೇಳೆ ಇವ್ರು ಲೈಸೆನ್ಸ್ ತಗೊಂಡಿದ್ರು ಬರೀ ಕ್ಯಾಬ್ ಮಾತ್ರ ಇವ್ರಿಗೆ ಇಲ್ಲಿ ಸೇವೆ ಕೊಡೋದಕ್ಕೆ ಅನುಮತಿ ಕೊಟ್ಟಿರೋದು. ನೀನ್ ಅದನ್ನ ಬಿಟ್ಬಿಟ್ಟು ಆಟೋ ಓಡಿಸ್ಕೋ, ಕ್ಯಾಬ್ ಓಡಿಸ್ಕೋ, ಅಲ್ಲ ಇದು ಟೂ ವೀಲರ್ ಓಡಿಸ್ಕೋ, ಸೈಕಲ್ ಓಡಿಸ್ಕೋ ಅಂತ ಎಲ್ಲ ಕೊಟ್ಟಿಲ್ಲ. ಇವರು ಕೊಟ್ಟಿರೋದು ನೀನು ಟ್ಯಾಕ್ಸಿ ಸರ್ವಿಸ್ ಕೊಡೋದಕ್ಕೆ ಮಾತ್ರ ಅಗ್ರಿಗೇಟರ್ ಲೈಸೆನ್ಸ್ ಇರೋದು. ಇವರು ಮನ್ಸಿಗೆ ಬಂದಂಗೆಲ್ಲ ಇವ್ರುಗಳು ಇಲ್ಲಿ ಬಂದು ರೆಡ್ ಕಾರ್ಪೆಟ್ ಹಾಸಿ ನಮ್ಗೆ ಇಲ್ಲಿ ಬಿಸ್ನೆಸ್ ಮಾಡಕ್ ಜಾಗ ಕೊಟ್ಬಿಟ್ಟವ್ರೆ ಅನ್ಬಿಟ್ಟು ಈ ರೀತಿ ಮನ್ಸಿಗೆ ಬಂದಂಗೆಲ್ಲ ಇವ್ರು ಹಿಂಗ್ ಮಾಡ್ತಾ ಇರೋದಿದೆಯಲ್ಲ, ಇದನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ನಾಮರ್ದ್ರಗಳ ಸರ್ಕಾರನ ಇವುಗಳು, ಬರೋ ಅಂತ ಸರ್ಕಾರಗಳು ಎಲ್ಲವೂ ನಾಮರ್ದ್ರಗಳೇನ ಅನ್ನೋ ರೀತಿಯಲ್ಲಿ ನಮ್ಗೆ ಅನ್ನಿಸ್ಬಿಟ್ಟಿದೆ.
ಸರ್, ಈಗ ಕಂಪ್ನಿಗಳಿಗೆ ಬೈಕ್ ಟ್ಯಾಕ್ಸಿ ಮೇಲೆ ಯಾಕೆ ಒಲವು? ಯಾಕಂದ್ರೆ ನಿಮ್ಮಲ್ಲೂ ಈಗ ಕ್ಯಾಬು, ಆಟೋದಲ್ಲೂ ಕಮಿಷನ್ ಸಿಗುತ್ತೆ, ಬೈಕಲ್ಲೂ ಕಮಿಷನ್ ಸಿಗುತ್ತೆ, ಆದರೂ ಯಾಕೆ ಈಗ ಕ್ಯಾಬ್ ಟ್ಯಾಕ್ಸಿ?
ಸರ್, ಕಂಪ್ನಿಗಳಿಗೆ ಯಾಕೆ ಒಲವು ಅಂದ್ರೆ ನೋಡಿ ಸರ್, ಕಂಪ್ನಿ ಇವಾಗ ಉದಾಹರಣೆಗೆ ನೋಡಿ, ರ್ಯಾಪಿಡೋ ಅನ್ನೋ ಈ ಒಂದು ಸಂಸ್ಥೆ ಬಂತಲ್ಲ, ಇವನ್ ಯಾವ ಬೇಸ್ ಮೇಲೆ ಬಂದಿದ್ ಗೊತ್ತಾ ಸರ್? ನಾನು ಬೈಕ್ ಸರ್ವಿಸ್ ಕೊಡ್ತೀನಿ ಅಂತ ಬಂದಿದ್ದು. ಈಗ ಓಲಾ, ಊಬರ್ ಅಲ್ಲಿ ಬೈಕ್ ಸರ್ವಿಸ್ ಇರ್ಲಿಲ್ಲ, ಬರೀ ಕ್ಯಾಬು ಮತ್ತೆ ಆಟೋ ರನ್ ಆಗ್ತಾ ಇತ್ತು. ಇವನು ಬಂದಿದ್ದೇ ನಾನು ಬೈಕ್ ಸರ್ವಿಸ್ ಕೊಡಕ್ಕೆ ಅಂತ. ಇವನು ಬೈಕ್ ನ ಸರ್ವಿಸ್ ಕೊಡಕ್ ಶುರು ಮಾಡಿದಾಗ ಜನ ಏನ್ ಮಾಡಿದ್ರು, ಈ ಆಪ್ನೆಲ್ಲ ಡೌನ್ಲೋಡ್ ಮಾಡ್ಕೊಳಕ್ ಶುರು ಮಾಡಿದ್ರು. ಇವರಿಬ್ರಿಗೆ ತಿಕ್ಕಾಟ ಸ್ಟಾರ್ಟ್ ಆಯ್ತು. ಇವ್ ಯಾವಾಗ ಇವರು ಎಲ್ಲ ಜನಗಳು ಇದನ್ನ ಬಳಸಕ್ ಶುರು ಮಾಡಿದ್ರು, ಇವನು ಆಟೋದವ್ರನ್ನು ಸೇರಿಸ್ಕೊಂಡ, ಕ್ಯಾಬ್ ಅವ್ರನ್ನು ಸೇರಿಸ್ಕೊಂಡ. ಅಲ್ಲಿಗೆ ಜನ ಓಪನ್ ಮಾಡಿದಾಗ ಬೈಕು ಸಿಗುತ್ತೆ, ಕಾರು ಸಿಗುತ್ತೆ, ಆಟೋನು ಸಿಗುತ್ತೆ ಅನ್ನೋ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ರ್ಯಾಪಿಡೋದವನ ಬಿಸ್ನೆಸ್ ಗ್ರೋತ್ ಆಗಕ್ಕೆ ಶುರುವಾಯಿತು. ಆಗ ಓಲಾ ಊಬರ್ ಅವರು ನಾವು ಇದನ್ನು ಶುರು ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಶುರು ಮಾಡಿದ್ರು. ಆಮೇಲೆ ಇವ್ರ ಉದ್ದೇಶ ಏನ್ ಗೊತ್ತಾ ಸರ್, ಬರೀ ಇದು ಒಂದೇ ಅಲ್ಲ. ಇವತ್ತು ನೋಡಿ ನೀವು ಬೇಕಾದ್ರೆ ರ್ಯಾಪಿಡೋ ಆ್ಯಪ್ನ ಓಪನ್ ಮಾಡಿ ಗಾಡಿ ಗಿಡಿ ಬುಕ್ ಮಾಡಕ್ಕೆ ಹೋಟ್ಲು ಅಂತ ತೋರಿಸ್ತಿದ್ದಾನೆ. ಇವ್ರ ಉದ್ದೇಶ ಇಷ್ಟೇ, ಜನಗಳ ಡೇಟಾ ಸಂಗ್ರಹಣೆ. ಈ ಡೇಟಾ ಸಂಗ್ರಹಣೆಗೋಸ್ಕರ ಒಂದೊಂದು ಸೇವೆ ಅನ್ನೋ ರೀತಿಯಲ್ಲಿ ಇವರು ಬಂದಿದ್ದಾರೆ. ಇವಾಗ ನೀವು ಓಪನ್ ಮಾಡಿದ್ರೆ ಹೋಟ್ಲು ಸರ್ವಿಸ್ ಅಂತ ಕೊಡ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲಿ ಹೋಟ್ಲುಗಳು ನಡೆಸೋರು ಕೂಡ ನಮ್ಮಾಗೆ ಬಾಯಿ ಬಡ್ಕೊಬೇಕು, ಆ ಸ್ಥಿತಿ ತಂದು ನಿಲ್ಲಿಸ್ತಾನೆ. ಇವ್ರ ಉದ್ದೇಶನೇ ಇಷ್ಟು, ನಾವಿಲ್ಲಿ ಬಿಸ್ನೆಸ್ ಮಾಡಕ್ ಬಂದಿದೀವಿ, ಸುಮ್ ಸುಮ್ನೆ ಬಂದು ಇಲ್ಲಿ ಬಿಸ್ನೆಸ್ ಮಾಡ್ತಿಲ್ಲ. ನಮ್ಮ ಬಿಸ್ನೆಸ್ಗೆ ರಾಜಕಾರಣಿಗಳು ಬಂಡವಾಳನೂ ಇದೆ ಅನ್ನೋದು ಕೂಡ ಅವ್ರೆಲ್ಲೂ ತೋರಿಸದೆ ಹೋದ್ರೂ ಇದೆ. 100% ಇಲ್ಲಿನ ಅಧಿಕಾರಿಗಳು ಬಂಡವಾಳನೂ ಕೂಡ ಅದ್ರ ಒಳಗಡೆ ಇದೆ. ಇಂಥವ್ರ ದುಡ್ಡುಗಳನ್ನ ತಗೊಂಡು ಶೇರಲ್ಲಿ ಇವ್ರು ಇನ್ಕ್ರೀಸ್ ಮಾಡ್ಕೊಂಡು ಇಲ್ಲಿ ಬಿಸ್ನೆಸ್ ನಡೆಸ್ತಾ ಇರೋದು ಇವರು. ಇವ್ರ ಮೂಲ ಉದ್ದೇಶ ಇಷ್ಟೇ, ಕಡು ಬಡವನಿಂದ ಹಿಡಿದು ಆಗರ್ಭ ಶ್ರೀಮಂತನವರೆಗೂ ಪ್ರತಿಯೊಬ್ಬರು ಡೇಟಾ ಇವ್ರ ಹತ್ರ ಇರಬೇಕು. ಆ ಡೇಟಾ ಕಲೆಕ್ಷನ್ಗೋಸ್ಕರನೇ ಇವ್ರು ಈ ಟ್ಯಾಕ್ಸಿ ಸರ್ವಿಸ್ ಅನ್ನೋ ರೀತಿಲಿ ಈಗ ಒಂದು ಬೈಕ್ ಬಳಸ್ಲಿ, ಆಟೋ ಬಳಸ್ಲಿ, ಕ್ಯಾಬ್ ಬಳಸ್ಲಿ, ಒಬ್ಬ ಕಡು ಬಡವನು ಕೂಡ ಬಳಸೇ ಬಳಸ್ತಾನ. ಅವಾಗ ಏನಾಗುತ್ತೆ, ಡೇಟಾ ಸಂಗ್ರಹಣೆ ಆಗುತ್ತೆ. ಇದೊಂದು ಡೇಟಾ ಒಂದಿತ್ತು ಅಂದ್ರೆ ಕೋಟಿಗಟ್ಲೆ ನಾಳೆ ದಿನ ಅವನ ಆಫೀಸ್, ಅವನ ಸಂಸ್ಥೆನ ಮಾರ್ಕೊಂತೀನಿ ಅಂದ್ರೂ ಅವ್ನ್ ಯಾವ್ದೋ ಕಿತ್ತೋಗಿರೋ ಒಂದು ನಾಲ್ಕು ನಾಲ್ಕು ಗೋಡೆಗೆ ದುಡ್ಡು ಕೊಡಲ್ಲ, ಅವ್ನು ಇಟ್ಟಿರೋ ಡೇಟಾಗೆ ದುಡ್ಡು ಕೊಡ್ತಾರೆ. ಹಿಂದೆ ಟ್ಯಾಕ್ಸಿ ಫಾರ್ ಶೂರ್ ಅಂತ ಹೇಳಿ ಅದನ್ನ 200 ಸಮಥಿಂಗ್ ಕೋಟಿಗೆ ಎಷ್ಟಕ್ಕೋ ಓಲಾದವ್ರು ಪರ್ಚೇಸ್ ಮಾಡ್ದ. ಸುಮ್ನೆ ಅಷ್ಟು ದುಡ್ಡು ಕೊಟ್ಟನ ಸರ್, ಡೇಟಾ ಇತ್ತು. ಹಂಗಾಗಿ ಇವರೆಲ್ಲ ಬಂದಿರೋದೇ ಜನಗಳ ಡೇಟಾನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಈ ರೀತಿ ಡೇಟಾನ ಕಲೆಕ್ಟ್ ಮಾಡ್ಕೊಂಡು ಮುಂದೆ ಏನ್ ಬೇಕಾದ್ರೂ ಮಾಡ್ಬೋದು ಸರ್. ಯಾಕೆಂದ್ರೆ ಇವ್ರನ್ನ ಮಟ್ಟ ಹಾಕೋ ತಾಕತ್ತು ಯಾವ ಸರ್ಕಾರದ ಯಾವ ಮಂತ್ರಿಗಳಿಗೂ ಇಲ್ಲ, ಇನ್ಕ್ಲೂಡಿಂಗ್ CM PMಗೂ ಕೂಡ ಇವ್ರನ್ನ ಮಟ್ಟ ಹಾಕುವಂತ ತಾಕತ್ತಿಲ್ಲ. ಬೇಕಾದ್ರೆ ಅವ್ರನ್ನೇ ನಡಗಿಸ್ತಾರೆ ಇವರು, ಅಂತ ಕೆಪಾಸಿಟಿಲಿ ಅವರು ಇದ್ದಾರೆ. ಈ ರೀತಿ ಇರೋ ಅಂಥವ್ರನ್ನ ನಾವೇನೋ ಮಾಡ್ಬಿಡ್ತೀವಿ ಅನ್ನೋದು ನನಗಂತೂ ಸುಳ್ಳು ಸರ್. ಒಟ್ನಲ್ಲಿ ನಾನಂತ ಹೇಳೋದು, ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು ಸರ್, ಅವರೆಲ್ಲ ಯಾರ ದಡ್ರವ್ರು, ಅವ್ನು ಯಾವನ ಕೇಕ್ ಕಟ್ ಎಲ್ಲ ಕಟ್ ಮಾಡೋದ್ನಲ್ಲ, ಕೇಕ್ ಕಟ್ ಮಾಡ್ಕೊಂಡು ನಾವೇನೋ ಮಾಡ್ಬಿಡ್ತೀವಿ ಅಂದ್ನಲ್ಲ, ಹುಟ್ಟು ದಡ್ಡ ಅವನು. ಯಾಕೆಂದ್ರೆ ಕೊಟ್ಟಿರೋ ಗೈಡ್ಲೈನ್ಸ್ನ ನೋಡಿದ್ರೆ ಸರ್, ಕಬ್ಬಿಣದ ಕಡಲೆ ಅಂತಾರೆ ಗೊತ್ತಾ, ನಾವು ಕಡಲೆ ಪಪ್ಪು ತಿಂತೀವಲ್ಲ, ಕಬ್ಬಿಣದ ಕಡಲೆ ಅದು ಅವ್ರು ಕೊಟ್ಟಿರೋ ಆದೇಶ. ಇವಾಗ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಅವ್ರು ಏನಾದ್ರು ಮುಂದುವರಿಯೋಕೆ ಹೋಯ್ತು ಅಂದ್ರೆ ಸರ್, ಇವಾಗೇನು ಬೈಕ್ಗಳು ರನ್ ಆಗ್ತಿದಾವೆ ಎಲ್ಲ ಫಿಲ್ಟರ್ ಆಗೋಗ್ಬಿಡ್ತವೆ. 100 ಗಾಡಿ ಲಾಗಿನ್ ಆಗೋ ಜಾಗಕ್ಕೆ 5 ಗಾಡಿ ಲಾಗಿನ್ ಆಗ್ತವೆ. ಆ ಲೆಕ್ಕಾಚಾರಕ್ಕೆ ಬರ್ತದೆ ಸರ್. ಖಂಡಿತ ಒಂದ್ ರೀತಿಯಲ್ಲಿ ಈ ಆದೇಶ ಗ್ರೀನ್ ಸಿಗ್ನಲ್ ಅನ್ನೋ ಒಂದು ಹೆಸರು ಏನ್ ಬಂದಿದೆ, ಇದ್ರ ಹಿಂದೆ ಏನ್ ಮರ್ಮ ಇದೆಯೋ ನನಗೆ ಗೊತ್ತಿಲ್ಲ. ಆದ್ರೆ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕು, ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಡಬೇಕು, ನಾವು ಅದ್ರ ಬಗ್ಗೆ ಮಾತಾಡಲ್ಲ. ಗ್ರೀನ್ ಸಿಗ್ನಲ್ ಅನ್ನೋ ಹಿಂದೆ ಏನ್ ನಡೆದಿದೆಯೋ ಗೊತ್ತಿಲ್ಲ, ಆದ್ರೆ ಅದ್ರ ಆಧಾರದ ಮೇಲೆ ಕೊಟ್ಟಿರುವಂತ ಗೈಡ್ಲೈನ್ಸ್ ಏನ್ ಹೇಳಿದೆ, ಇದು ನಿಜಕ್ಕೂ ಕೂಡ ಕಬ್ಬಿಣದ ಕಡಲೆನೆ. ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಕೇಕ್ ಕಟ್ ಮಾಡ್ಕೊಂಡು ಕೇಕ್ ತಿನ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಕೂತವ್ರೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಗೈಡ್ಲೈನ್ಸ್ ಮಾಡ್ಲಿ, ಅವಾಗ ಅವ್ರಿಗೆ ಗೊತ್ತಾಗ್ತದೆ ಅದ್ರ ಮರ್ಮ ಏನು ಅಂತ.